ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ. ಚಾಮರಾಜನಗರ ಜಿಲ್ಲಾ ಬಸವ ಕೇಂದ್ರ, ಗುಂಡ್ಲುಪೇಟೆ, ಯಳಂದೂರು, ಕೊಳ್ಳೇಗಾಲ, ಹನೂರು ತಾಲೂಕು ಬಸವ ಕೇಂದ್ರಗಳ ಸಂಯುಕ್ತ ಆಶ್ರಯದಲ್ಲಿ ರಾಮನಗರ ಜಿಲ್ಲೆ ಕನಕಪುರ ತಾಲೂಕು ಉಯ್ಯಂಬಳ್ಳಿ ಹೋಬಳಿ ಹಿರೇಮಡಿವಾಳ ಶ್ರೀ ಶಿವನಂಕಾರೇಶ್ವರ ದೇವಸ್ಥಾನದಲ್ಲಿ ಶನಿವಾರ ಜಗದ್ಗುರು ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಯವರ 109ನೇ ಜನ್ಮದಿನಾಚರಣೆ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಮುಡಿಗುಂಡುಂ ವಿರಕ್ತ ಮಠದ ಗೌರವಾಧ್ಯಕ್ಷರಾದ ಶ್ರೀ ಕಂಠಸ್ವಾಮಿಗಳು ವಹಿಸಿದ್ರು. ಉದ್ಘಾಟನೆಯನ್ನ ಹಿರೇಮಡಿವಾಳ ಶಿವನಂಕಾರೇಶ್ವರ ದೇವಸ್ಥಾನ ಕಡಸೋಗೆ ಪ್ರಧಾನ ಅರ್ಚಕರು ಶ್ರೀ ಶಿವನಂಕಾರಪ್ಪಗಳು ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಮಹದೇವಸ್ವಾಮಿ, ಎಚ್.ಎಸ್. ಕಣ್ಣೂರು, ವೃಷಭೇಂದ್ರ ಎಚ್ಎಂ ಸೇರಿದಂತೆ ಇನ್ನು ಅನೇಕ ಗಣ್ಯಮಾನ್ಯರು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿಗಾರ Honnur Paramesh, Karnataka Power TV news, Chamarajanagar.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ತಿರುಗಳಿ.
ಓಂ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ನಮಃ. ಓಂ ಶ್ರೀ ಗುರು.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಎನ್.ಎಚ್. ಮಹದೇವ ಸ್ವಾಮಿ ಅವರು ಆಗಮಿಸಿದ್ದಾರೆ. ಅವರು ಕೂಡ ತಮ್ಮೆಲ್ಲರ ಪರವಾಗಿ ಆತ್ಮೀಯ ಸ್ವಾಗತವನ್ನ ಬಯಸ್ತಾ ಇದ್ದಾರೆ. ಶ್ರೀಗಳಿಗೆ ನುಡಿನಮನವನ್ನು ಮಾಡುವಂತ ಶ್ರೀ ಎಸ್ ಹಾಗೂ ಗೌರವ ಉಪಸ್ಥಿತಿಯಲ್ಲಿ ಜಾಗತಿಕ ಲಿಂಗಾಯತ್ ಮಹಾಸಭಾ ಜಿಲ್ಲಾಧ್ಯಕ್ಷರಾದಂತಹ ಕಾರಣೊಂದಿ ಗುರುಸ್ವಾಮಿ ಅವರು ಆಗಮಿಸಿದ್ದಾರೆ. ಅವರು
ಅವರು ಕೂಡ ತಮ್ಮೆಲ್ಲರ ಪರವಾಗಿ ಆತ್ಮೀಯ ಸ್ವಾಗತವನ್ನ ಬಯಸ್ತೇವೆ. ತಮ್ಮೆಲ್ಲರ ಪರವಾಗಿ ಆತ್ಮೀಯ ಸ್ವಾಗತವನ್ನ ಬಯಸ್ತೇವೆ. ಆತ್ಮೀಯ ಸ್ವಾಗತವನ್ನ ಬಯಸ್ತೇವೆ.
ಹಾಕನ ಅಲ್ಲಿ.
ಒಂದು ಫೋಟೋ ತಗೊಳ್ಳಿ ಆಗ. ಗೌರಿನ ತಗೊಬಿಡಿ ಒಂದು ಸ್ವಲ್ಪ ನೋಡಿ.
ನೋಡಿ.
ಪರಮ ಪೂಜ್ಯರಿಗೆ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ವಂದಿಸಿ ಮುಂದಿನ ಕಾರ್ಯಕ್ರಮ ರಾಜೇಂದ್ರ ಶ್ರೀಗಳು ನಡೆದ ಬಂದ ಹಾದಿ, ಅವರ ಜನ್ಮ ವೃತ್ತಾಂತವನ್ನ.
ಕ್ಷೇತ್ರ ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಶಿವಶಂಕರೇಶ್ವರ ಕೃಪೆಯ.
ಎಲ್ಲ ಬಲಿದನಯ್ಯ ಕಲ್ಯಾಣ ಬಸವಯ್ಯ, ಎಲ್ಲ ಬಲಿದನಯ್ಯ ಕಲ್ಯಾಣ ಬಸವಯ್ಯ, ಚೆಲ್ಲಿದನು ತಂದು ಶಿವ ಬೆಳಕ, ಚೆಲ್ಲಿದನು ತಂದು ಶಿವ ಬೆಳಕ ನಾಡೊಳಗೆ ಸೊಲ್ಲೆತ್ತಿ ಜನವು ಆಡುವುದು, ಸೊಲ್ಲೆತ್ತಿ ಜನವು ಆಡುವುದು. ಬಸವ ಭಕ್ತಿಯ ಬೀಜ, ಬಸವ ಮುಕ್ತಿಯ ತೇಜ, ಬಸವ ಭಕ್ತಿಯ ಬೀಜ, ಬಸವ ಮುಕ್ತಿಯ ತೇಜ, ಬಸವ ಕಾಯಕದ ಗುರು ಬೀಜ, ಬಸವ ಕಾಯಕದ ಗುರು ಬೀಜ ಲೋಕದೊಳಗೆ ಬಸವನಾಮವೇ ಶಿವಮಂತ್ರ, ಬಸವನಾಮವೇ ಶಿವಮಂತ್ರ. ಸಹೃದಯ ಸಜ್ಜನ ಬಂಧುಗಳೇ, ನೀರಿಂಗೆ ನೇಗಿಲೆಯ ಶೃಂಗಾರ, ಗಗನಕ್ಕೆ ಚಂದ್ರಮನೆಯ ಶೃಂಗಾರ, ನಾರಿಗೆ ಗುಣವೇ ಶೃಂಗಾರ, ನಮ್ಮ ಶರಣರ ಸುಲಿಗೆ ವಿಭೂತಿಯ ಶೃಂಗಾರ ಎನ್ನುವ ಅಣ್ಣ ಬಸವಣ್ಣನವರ ವಚನೋಕ್ತಿಯಂತೆ ಈ ಒಂದು ವೇದಿಕಾ ಕಾರ್ಯಕ್ರಮಕ್ಕೆ ಶೃಂಗಾರ ಭೂಷಣರಾಗಿರ್ತಕ್ಕಂಥ ಮುಡಿಗುಂಡದ ಶ್ರೀಕಂಠ ಸ್ವಾಮಿಗಳವರ ಅಡಿದಾವರೆಗಳಲ್ಲಿ ಹೊರಪಟ್ಟು ಪ್ರಧಾನಾರ್ಚಕರಾಗಿರ್ತಕ್ಕಂಥ ಶಿವಕರಪ್ಪನವರೇ, ಈ ವೀರಶೈವ ಮಹಾಸಭಾ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಎನ್ ಎಚ್ ಮಹದೇವಸ್ವಾಮಿ ಅವರೇ, ಜಾಗತಿಕ ಲಿಂಗಾಯತ ಮಹಾಸಭಾದ ಎಲ್ಲ ನನ್ನ ಪದಾಧಿಕಾರಿಗಳೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಸಹೃದಯ ಸಜ್ಜನ ಬಂಧುಗಳೇ, ಇಲ್ಲಿ ಆಗಮಿಸಿರುವಂತ ನನ್ನ ಎಲ್ಲ ತಾಯಂದ್ರೆ, ನನ್ನ ಸಜ್ಜನ ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಮಹಾದೇವ ಸ್ವಾಮಿಯ ಶರಣು ಶರಣಾರ್ಥಿ ಭಾವಿಸ್ಕೊಂಡಿದ್ದೇನೆ. ಕಾರಣ ಇಷ್ಟೇ, ಜಗದ್ಗುರು ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರ 109ನೇ ಜಯಂತಿಯನ್ನ ನಾಡಿನಾದ್ಯಂತ, ಬರೀ ನಾಡಿನಾದ್ಯಂತ ಅಲ್ಲ, ಭಾರತಾದ್ಯಂತ, ಬರೀ ಭಾರತ ಮಾತ್ರ ಅಲ್ಲ, ಜಗತ್ತಿನಾದ್ಯಂತ ಅವರ ಸ್ಮರಣೆಯನ್ನ, ಜಯಂತ್ಯೋತ್ಸವನ್ನ ಭಕ್ತಿ ಶ್ರದ್ಧೆಯಿಂದ ಆಚರಿಸ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಶ್ಲಾಘನೀಯ ಮತ್ತು ಅನುಕರಣೀಯವಾದದ್ದು. ಬಂಧುಗಳೇ, ಭಗವಂತ ಕೆಲವು ವಸ್ತುಗಳನ್ನ ಭೂಮಿಗೆ ಕಳಿಸ್ತಾನಂತೆ. ಮರವನ್ನ ಕೊಟ್ಟಿದ್ದಾನೆ, ಮಾವಿನ ಹಣ್ಣು ಕೊಡು ಅಂತ ಹೇಳ್ತಾ ಇದ್ದಾನೆ. ಹಸುವನ್ನ ಕಳಿಸಿದ್ದಾನೆ, ಹಾಲು ಕೊಡ್ತಾ ಇದ್ದೀವಿ. ಸುತ್ತೂರು ಶಿವರಾಜ ಸ್ವಾಮಿ ಸ್ಮರಿಸ್ಕೊಳ್ತಾ ಇದ್ದೀವಿ, ಸಿದ್ಧಗಂಗಾ ಶಿವಕುಮಾರ ಸ್ವಾಮಿಗಳನ್ನ ಸ್ಮರಿಸ್ಕೊಳ್ತಾ ಇದ್ದೀವಿ. ಯಾಕೆ ಇದನ್ನ ನಾವೆಲ್ಲ ಯೋಚನೆ ಮಾಡ್ಬೇಕಾದ್ದು. ನಮ್ಮಪ್ಪ ನಮಗೆ 30-40 ಎಕರೆ ಜಮೀನು ಕೊಟ್ಟರು ಕೂಡ ನನಗೆ ನಮ್ಮ ಅಪ್ಪ ಯಾರು, ತಾತ ಯಾರು ಅಂತ ಗೊತ್ತಿಲ್ಲ. ಸೈಟ್ ಕೊಟ್ಟಿದ್ರು ಕೂಡ ಮರ್ತು ಬಿಟ್ರೆ ನಮ್ಮ ತಾತ ಯಾರು ಅಂತ. ಯಾಕೆ? ಅದು ನಮಗೋಸ್ಕರ ನಮ್ಮಪ್ಪ ಮಾಡಿದ್ದು, ನನಗೋಸ್ಕರ, ನಮ್ಮ ಮೊಮ್ಮಗನಿಗೋಸ್ಕರ ಅಂತ ತಿಳ್ಕೊಂಡಿರ್ತಕ್ಕಂಥದ್ದು. ನಾವು ಅವರು ಸ್ಮರಿಸ್ಕೊಳ್ಳಲ್ಲ. ಯಾರು ಜಗತ್ತಿಗೆ ತಮ್ಮ ತನುಮನ ಗಮನವನ್ನ ಅರ್ಪಿಸುತ್ತಾರೋ, ಸರ್ವ ಪರೋಪಕಾರಾರ್ಥಂ ಇದಂ ಶರೀರಂ ಅಂತೇಳಿ ತಮ್ಮ ಶರೀರವನ್ನ ಸಮಾಜ ಸೇವೆಗೆ ಸಲ್ಲಿಸುತ್ತಾರೋ ಅಂತ ಪುಣ್ಯಾತ್ಮರು ಮಾತ್ರ ನಾವು ಸ್ಮರಿಸ್ಕೊಳ್ತೇವೆ. ನೋಡಿ, ಬಸವಣ್ಣ 800 ವರ್ಷಗಳ ಹಿಂದೆ ಇದಾಗಲೂ ಕೂಡ ಇವತ್ತು ಬಸವಣ್ಣ ಸ್ಮರಿಸ್ಕೊಳ್ತೇವೆ. ಯಾಕೆ? ಬಸವಣ್ಣ ಎಲ್ಲರಿಗೂ ಕೂಡ ಕತ್ತಲಿದ್ದಂತ ಜನರಿಗೆ ಬೆಳಕಿನ ದಾರಿಯನ್ನು ತೋರಿಸಿದಂತವನು ಯಾರಪ್ಪ ಅಂದ್ರೆ ಬಸವಣ್ಣ. ಜನ ಅನಕ್ಷರತೆ ಕತ್ತಲಿದ್ದಂತರಿಗೆ ಅನ್ನ ನೀರು ವಸತಿಯನ್ನು ಕೊಟ್ಟಂತಹ ಪುಣ್ಯಾತ್ಮ ಯಾರಪ್ಪ ಅಂದ್ರೆ ಶಿವರಾತ್ರಿ ರಾಜೇಂದ್ರ ಸ್ವಾಮಿಗಳಾದ್ರಿಂದ ಅವರನ್ನು ನಾವು ಸ್ಮರಿಸ್ಕೊಳ್ತಾ ಇದ್ದೀವಿ. ಬಂಧುಗಳೇ, ನಿಜವಾಗ್ಲೂ ಕೂಡ ಈ ಕರ್ನಾಟಕದ ಮಠಗಳ ಇತಿಹಾಸ ಪರಂಪರೆಯನ್ನು ತೆಗೆದುಕೊಂಡಾಗ ಸುತ್ತೂರು ಮಠ ತನ್ನದೇ ಆದಂತಹ ಪ್ರಾಚೀನತೆಯನ್ನ, ತನ್ನದೇ ಆದಂತಹ ಪ್ರಖ್ಯಾತಿಯನ್ನು ಹೊಂದಿದೆ ಅಂದ್ರೆ ತಪ್ಪಾಗ್ಲಾರ್ದು. ಸುಮಾರು 10ನೇ ಶತಮಾನದಲ್ಲಿ ತಮಿಳುನಾಡಿನ ರಾಜರಾಜ ಚೋಳ, ಅವನ ಮಗನಾಗಿರ್ತಕ್ಕಂಥ ರಾಜೇಂದ್ರ ಚೋಳ ತಲಕಾಡಿನ ಗಂಗರನ್ನ ಸೋಲಿಸಬೇಕು ಅಂತೇಳಿ ಸೈನ್ಯ ಸಮೇತ ದಂಡೆತ್ತಿ ಬರ್ತಾನೆ. ಈಗಾಗಲೇ ಸುತ್ತೂರು ಅಂದ್ರೆ ಸುತ್ತಿಯೂರು ಎಂಬತಕ್ಕಂಥ ಒಂದು ಕಪಿಲಾ ತೀರದ ಪಕ್ಕದಲ್ಲಿ ಸಿದ್ಧಗಿರಿಯಲ್ಲಿ ತಪಸ್ಸನ್ನ ಮಾಡಿದಂತ ಆದಿ ಜಗದ್ಗುರು ಶಿವರಾತ್ರೀಶ್ವರರು ತಪಸ್ಸನ್ನ ಮಾಡಿ ಸಾಧನೆಯನ್ನ ಮಾಡ್ತಾ ಇರ್ತಾರೆ. ಇವರ ಬಳಿ ಬಂದಂತ ರಾಜೇಂದ್ರ ಚೋಳ ಕೇಳ್ತಾರೆ, ಸ್ವಾಮಿಗಳು ಏನ್ ಬಂದಿದೆಯಪ್ಪ ಅಂತ ಕೇಳ್ತಾರೆ. ಬುದ್ಧಿ, ನಾನು ಸೈನ್ಯ ಸಮೇತನಾಗಿ ಗಂಗರಾಜನನ್ನ ಸೋಲಿಸಲಿಕ್ಕೆ ಬಂದಿದ್ದೀನಿ ಅಂತ ಹೇಳ್ತಾನೆ. ಆಗ ಹೇಳ್ತಾರೆ ಶಿವರಾತ್ರೀಶ್ವರರು ಹೇಳ್ತಾರೆ, ಯುದ್ಧ ಅಂದ್ರೆ ಏನ್ ತಿಳ್ಕೊಂಡಿದೀಯಪ್ಪ, ಯುದ್ಧ ಒಳ್ಳೆಯದನಪ್ಪ, ಈ ಮಾನವ ಜನ್ಮ ಅನ್ನತಕ್ಕಂಥದ್ದು ಬಹಳ ದೊಡ್ಡದು, ಇದನ್ನ ಹಾಳು ಮಾಡ್ಕೊಳ್ಬೇಡ. 784 ಕೋಟಿ ಜೀವರಾಶಿಗಳಲ್ಲಿ ಶ್ರೇಷ್ಠವಾಗಿರ್ತಕ್ಕಂಥ ಜೀವಿ ಅಂದ್ರೆ ಮನುಷ್ಯ ಜೀವಿ. ನೀನು ಯುದ್ಧ ಮಾಡಿ ನೀನು ಏನು ಉದ್ಧಾರ ಆಗ್ಬೇಕಪ್ಪ ಅಂತೇಳಿ ತಮ್ಮ ಲಿಂಗದ ಮಾತುಗಳ ಮೂಲಕ, ತಮ್ಮ ಲಿಂಗದ ನುಡಿಗಳ ಮುಖಾಂತರ ಅವನ ಮನಸ್ಸನ್ನ ಪರಿವರ್ತನೆ ಮಾಡ್ತಾರೆ. ಆ ಸುತ್ತೂರು ಶ್ರೀಗಳ ಮಾತನ್ನ ಕೇಳಿ ಜ್ಞಾನೋದಯವಾದಂತ ರಾಜೇಂದ್ರ ಚೋಳ, ಓಹೋ ನಾನು ಯುದ್ಧ ಮಾಡೋದು ಬೇಡ ಅಂತೇಳಿ ಗಂಗರಾಜನ ಜೊತೆಗೆ ಶಾಂತಿ ಸಂಧಾನವನ್ನು ಮಾಡ್ಕೊಳ್ತಾನೆ. ಆ ಸ್ವಾಮಿಗಳಿಗೋಸ್ಕರ ಸ್ವಾಮಿಯ ಭಕ್ತಿ ಕೈಂಕರ್ಯವಾಗಿ ಸುತ್ತೂರಿನಲ್ಲಿ ಒಂದು ಮಠವನ್ನ ಕಟ್ಟಿಸಿಕೊಟ್ಟ ಎಂಬತಕ್ಕಂಥದ್ದು ನಮ್ಮ ಇತಿಹಾಸದ ಪುಟಗಳ ತೆರವು ನೋಡಿದಾಗ ತಿಳಿಯತಕ್ಕಂಥ ವಿಚಾರವಾಗಿದೆ ಬಂಧುಗಳೇ. ಅಂದ್ರೆ ಆದಿ ಜಗದ್ಗುರು ಶಿವರಾತ್ರೀಶ್ವರರು ಮೊದಲ ಜಗದ್ಗುರುವಾಗಿ ಇವತ್ತಿನ 24ನೇ ಜಗದ್ಗುರು ಯಾರಪ್ಪ ಅಂದ್ರೆ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು.
ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು, ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು, ನಿನ್ನ ಸನ್ನಿಧಾನಕ್ಕೆ ತಲಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ ದಯ ಹಿಂದು. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಪಾರ್ವತಿ ಪರಶಿವನ ಪ್ರೇಮ ಪುತ್ರನೇ, ಪಾಲಿಸುವ ಪರದೈವ ಬೇರೆ ಕಾಣೆ. ಪಾರ್ವತಿ ಪರಶಿವನ ಪ್ರೇಮ ಪುತ್ರನೇ, ಪಾಲಿಸುವ ಪರದೈವ ಬೇರೆ ಕಾಣೆ. ಪಾಪದ ಸಂಕಟದಲ್ಲಿ ಪದುಮಳೆನಿಸು ಎನ್ನ ಪಾದ ಸೇವೆಯೊಂದೇ ಧರ್ಮ ಸಾಧನ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಈರೇಳು ಲೋಕದ ಹನುಮನು ದಿನ ಇಹ ಪರದ ಸಾಧನಕ್ಕೆ.